ಹೌದು, ಯೂರಿನ್ ಬ್ಲಾಕ್ ಆಗೋ ಮುಂಚೆ ಅರ್ಲಿ ಸಿಮ್ಟಮ್ಸ್ ಅಂದರೆ ಯೂರಿನ್ ಪದೇ ಪದೇ ಹೋಗೋಕ್ಕೆ ಶುರು ಆಗುತ್ತೆ. ಯಾಕೆಂದರೆ ಅರ್ಲಿ ಎನ್ಲಾರ್ಜ್ ಆದಾಗ ಪ್ರಾಸ್ಟೇಟು ಬ್ಲ್ಯಾಡ್ರನ್ನ ಇರಿಟೇಟ್ ಮಾಡುತ್ತೆ. ಸೊ ನಾರ್ಮಲಿ ಒಬ್ಬ ವ್ಯಕ್ತಿ ಫೈವ್ ಟು ಸಿಕ್ಸ್ ಟೈಮ್ಸಿಂದ ಮಾರ್ನಿಂಗು, ನೈಟಲ್ಲಿ ಯೂಶಲಿ ಎದ್ದೇಳಲ್ಲ, ಇಲ್ಲಾಂದರೆ ಒನ್ ಟೈಮ್ ಎದ್ದೇಳ್ತಿರ್ತಾರೆ. ನೈಟಲ್ಲಿ ತ್ರೀ ಫೋರ್ ಟೈಮ್ಸ್ ಎದ್ದೇಳಕ್ಕೆ ಶುರು ಮಾಡ್ತಾರೆ ನಿದ್ದೆಯಿಂದನೂ. ಮತ್ತು ಡೇ ಟೈಮನ್ನು every two hours, one and half hours ಹೋಗಬೇಕು ಅನಿಸುತ್ತೆ ಅರ್ಲಿ ಸಿಮ್ಟಮ್ಸಲ್ಲಿ. ಮತ್ತು ಯೂರಿನ್ ಮಾಡಾದ್ಮೇಲೆ ಲಾಸ್ಟ್ಗೆ ಫ್ಯೂ ಡ್ರಾಪ್ಸು ತುಂಬ ಹೊತ್ತು ಆ, ಬೀಳ್ತಾ ಇರುತ್ತೆ. ಮತ್ತು ಯೂರಿನ್ ಮಾಡಾದ್ಮೇಲೆ ಅವ್ರಿಗೆ ಪೂರ್ತಿ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಪೂರ್ತಿ ಹೋಗಿಲ್ಲ ಅನಿಸ್ತಾ ಇರುತ್ತೆ. ಮತ್ತು ಕೆಲವು ಸಲ ಯೂರಿನ್ ಉಳ್ಕೊಳ್ಳೋಕ್ಕೆ ಜಾಸ್ತಿ ಶುರು ಆದಾಗ ಯೂರಿನರಿ ಇನ್ಫೆಕ್ಷನ್ ಆಗಿ ಯೂರಿನಲ್ಲಿ ಮೂತ್ರ ಉರಿ ಬರುತ್ತೆ. ಮತ್ತು ಯೂರಿನ್ ಇನ್ಫೆಕ್ಷನ್ ಆದಾಗ ಅಲ್ಸರ್ ಆಗಿ ಒಳಗಡೆ ರಕ್ತ ಬರೋಕ್ಕೆ ಶುರು ಆಗುತ್ತೆ. ಯೂರಿನ್ ಜಾಸ್ತಿ ಉಳ್ಕೋತಾ ಇದ್ದರೆ, ಎಸ್ಪೆಷಲಿ ಡಯಾಬಿಟೀಸಲ್ಲಿ ಯೂರಿನ್ ಇನ್ಫೆಕ್ಷನ್ ಆಗೋದು ಪದೇ ಪದೇ, ಯೂರಿನಲ್ಲಿ ಉರಿ ಬರೋದು, ಮೂತ್ರ ಉರಿ ಬರೋದು, ಮತ್ತು ಒಳಗಡೆ ಯೂರಿನ್ ಉಳ್ಕೊಂಡು ಕೆಲವರಿಗೆ ಬ್ಲ್ಯಾಡ್ರಲ್ಲಿ ಕಲ್ಲಾಗಕ್ಕೆ ಶುರು ಆಗುತ್ತೆ. ಕಲ್ಲಾದಾಗ ರಕ್ತ ಬರುತ್ತೆ ಈ ಮೂತ್ರದಲ್ಲಿ. ಸೊ ಅರ್ಲಿ ಸಿಮ್ಟಮ್ಸ್ ಯೂಶಲಿ ಪದೇ ಪದೇ ಯೂರಿನ್ ಹೋಗೋದು, ಯೂರಿನ್ ಮಾಡಾದ್ಮೇಲೂ ಇನ್ನೂ ಪೂರ್ತಿ ಹೋಗಿಲ್ಲ ಅನ್ಸೋದು, ಇದು ಅರ್ಲಿ ಸಿಮ್ಟಮ್ಸ್ ಇರುತ್ತೆ. ಅದನ್ನು ಹಾಗೆ ನೆಗ್ಲೆಕ್ಟ್ ಮಾಡ್ಕೊಂಡು ಹೋದರೆ ಒನ್ ಫೈನ್ ಡೇ ಕಂಪ್ಲೀಟಾಗಿ ಯೂರಿನ್ ಬ್ಲಾಕ್ ಆಗಿಬಿಟ್ಟು ಯೂರಿನೇ ಬರಲ್ಲ. ಯೂರಿನ್ ಬಂದಿಲ್ಲ ಅಂದರೆ ಕಿಡ್ನಿಲಿ ಯೂರಿನ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಬ್ಲ್ಯಾಡ್ರಿಗೆ ಬಂದು ತುಂಬ್ಕೋತಾ ಇರುತ್ತೆ. ಯೂರಿನರಿ ಬ್ಲ್ಯಾಡ್ರ್ ಎನ್ಲಾರ್ಜ್ ಆದಂಗೆ ತುಂಬಾ ನೋವು ಬರೋಕ್ಕೆ ಶುರು ಆಗುತ್ತೆ. ನೋವು ಬಂದು ಅವ್ರು ಎಮರ್ಜೆನ್ಸಿಗೆ ಬರ್ತಾರೆ, ಯೂರಿನ್ ಮಾಡೋಕ್ಕಾಗ್ತಿಲ್ಲ ಅಂತ. ಆವಾಗ ನಾವು ಕೆಥೆಟ್ರ್ ಹಾಕಿ ಫರ್ದರ್ ಇನ್ವೆಸ್ಟಿಗೇಷನ್ಸ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಲೇಸರಿಂದ ಮಾಡಿದಾಗ ಸಾಮಾನ್ಯವಾಗಿ around one and half to two lakhs ಆಗುತ್ತೆ. So little expensive, but at the same time hospital stay ಎಲ್ಲ ಕಡಿಮೆ ಇರೋದ್ರಿಂದ ಮತ್ತು ಅವರಿಗೆ ಕಾಂಪ್ಲಿಕೇಶನ್ಸ್ ಎಲ್ಲ ಕಡಿಮೆ ಆಗೋದ್ರಿಂದ, ನಾವು ಕನ್ವೆನ್ಷನಲ್ ಮಾಡೋಕ್ಕಾಗದಿದ್ದಾಗ ಇದನ್ನು ಮಾಡಿದ್ರೆ ಆ, ಅಲ್ಲಿದೆ ಅಡ್ವಾಂಟೇಜ್ ಇರುತ್ತೆ ಅವರಿಗೆ. ಈಗ ನಾರ್ಮಲಾಗಿದ್ದಾರೆ. ಈಗ ಅವ್ರಿಗೆ ಯೂರಿನರಿ ಪೈಪ್ ಇಲ್ಲ, ಅವರೇ ಮೂತ್ರ ಮಾಡ್ತಾ ಇದ್ದಾರೆ. ರೆಗ್ಯುಲರ್ಗೆ ನಾವೆಲ್ಲ ಈಗ ನಾರ್ಮಲಾಗಿ ಮೂತ್ರಕ್ಕೆ ಹೋಗ್ತೀವಿ, ಅವರೇ ಹೋಗಿ ಬಾತ್ರೂಮ್ಗೆ every three hours, four hours ಯೂರಿನ್ನ pass ಮಾಡ್ತಾ ಇದ್ದಾರೆ. ಅವ್ರದ್ದು ರುಟೀನ್ ಡೈಲಿ ಏನು ಕೆಲಸಗಳಿದೆ ಮನೇಲಿ, ವಾಕ್ ಮಾಡಿಕೊಂಡು ಊಟ ಮಾಡಿಕೊಂಡು ಆರಾಮಾಗಿ ಕಂಫರ್ಟಬಲಾಗಿ ಇದ್ದಾರೆ. ಯಾಕೆಂದರೆ ಯೂರಿನರಿ ಪೈಪು ಯಾವಾಗಲೂ ಮೂತ್ರದಲ್ಲಿ ಆ, ಗಂಡಸರಲ್ಲಿ ಪ ಪೀನಿಸಲ್ಲಿ ಇಟ್ಕೊಂಡು ಓಡಾಡೋದು ಭಾಳ ಕಷ್ಟ ಆಗುತ್ತೆ. ಯೂರಿನ್ ಬರ್ತಿಲ್ಲ ಅಂದರೆ ಬೇರೆ ಆಲ್ಟರ್ನೇಟಿವ್ ಅದನ್ನು ಬ್ಲಾಕ್ ರಿಲೀಸ್ ಮಾಡೋವರೆಗೂ ಅವ್ರಿಗೆ ಪೈಪ್ ಬೇಕಾಗತ್ತೆ. So at the same time ಆ ಒಂದು ಮೂತ್ರದನ್ನು ಅಬ್ಸ್ಟ್ರಕ್ಷನ್ನ ರಿಲೀವ್ ಮಾಡುವಾಗ ಅವ್ರು ಫಿಟ್ ಇದ್ದಾರ ಅನ್ನೋದು ನಮಗೆ ಬೇಕಾಗುತ್ತೆ. ಅನಸ್ತೀಶ ಕೆಲವು ಸಲ ನಾವು ಕನ್ವೆನ್ಷನಲ್ ಕರೆಂಟ್ ಮೆಥಡಲ್ಲಿ ಮಾಡಿದಾಗ ಫಿಟ್ ಇರಲ್ಲ. ಸೊ ಈ ಒಂದು ಲೇಸರಲ್ಲಿ ಮಾಡೋದು ರಿಸ್ಕ್ ಭಾಳ ಕಡಿಮೆ ಇರೋದ್ರಿಂದ ಸೇಫಾಗಿ ಅನಸ್ತೀಶ ಕೊಡ್ಬೋದು. ಎಸ್ಪೆಷಲಿ ಈ ಥರ ಮಲ್ಟಿಪಲ್ ಕಾಂಪ್ಲೆಕ್ಸ್ ಪ್ರಾಬ್ಲಮ್ ಇರೋರಿಗೆ, ಪೇಸ್ ಮೇಕರ್ಸ್ ಇರೋರಿಗೆ ಈ ಒಂದು ಚಿಕಿತ್ಸೆ ಭಾಳ ಎಫೆಕ್ಟಿವ್ ಆಗಿರುತ್ತೆ. ಅದೇ one and half to two lakhs ಆಗುತ್ತೆ ಸರ್.